ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅಂದರೆ ನೀವು ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಬಹುದು. ಈ ಮೂರು ಪ್ರಶ್ನೆಗಳು ಯಾವುದೇ ವಿಷಯಕ್ಕೆ ನಿಮ್ಮ ಸಮಸ್ಯೆಗೆ ಸಂಬಂಧಿಸಿರ್ಬೋದು ಅಥವಾ ನಿಮ್ಮ ಆಸೆ ಕೋರಿಕೆಗೆ ಸಂಬಂಧಿಸಿರ್ಬೋದು. ಸಮಸ್ಯೆ ಅಂದರೆ ಮದುವೆ ವಿಷಯ ಇರ್ಬೋದು, ಹಣಕಾಸಿನ ವಿಷಯ ಇರ್ಬೋದು, ಹೆಲ್ತ್ ವಿಷಯ ಇರ್ಬೋದು, ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತೀರಾ, ಜಾಬ್ ಮಾಡಬೇಕು, ಗೌರ್ಮೆಂಟ್ ಜಾಬ್ ಇರ್ಬೋದು, ಏನೇ ನಿಮ್ಮ ಕ್ವಶನ್ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಆಸೆ ಕೋರಿಕೆ ಕೂಡ ಹಾಗೇನೆ ಯಾವುದು ಕೂಡ ಆಗಿರುತ್ತೆ ಇಲ್ಲಿ. ಅಂದರೆ ಕೆಲವೊಂದು ಸಲ ನಿಮಗೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಕನ್ಫ್ಯೂಷನಲ್ಲೇ ನೀವು ಸಮಯ ದೂಡ್ತಾ ಇರ್ತೀರ. ಅಲ್ಲಿ ನಿಮ್ಮ ಕೆಲಸ ಆಗಲ್ಲ, ನೀವು ಎಲ್ಲಿರ್ತೀರಾ ಅಲ್ಲೇ ಇರ್ತೀರಾ, ಇಂಪ್ರೂವ್ಮೆಂಟ್ ಕೂಡ ಆಗಲ್ಲ, ನಿಮ್ಮ ಮನಸ್ಸಿಗೊಂದು ನೆಮ್ಮದಿ ಅಂತ ಕೂಡ ಸಿಗಲ್ಲ. ಅಂದರೆ ನಿಮಗೆ ಮುಂದೆ ಏನು ಮಾಡಬೇಕು, ಏನಾಗುತ್ತೆ, ನಾನು ಈ ಕೆಲಸಕ್ಕೆ ಕೈ ಹಾಕಿದ್ದೇನೆ, ಇದು ಸಕ್ಸಸ್ ಆಗುತ್ತಾ? ಕೆಲವೊಮ್ಮೆ ಸ್ಟಾರ್ಟಿಂಗ್ ಟ್ರಬಲ್ ಆಗುತ್ತೆ. ಕೆಲವು ಸಲ ಅಲ್ಲಿ ನೀವು ಹೋಗಿರ್ತೀರಾ ಕೆಲಸಕ್ಕೆ ಅಂತ, ಏನೋ ಒಂದು ಬಿಸ್ನೆಸ್, ಏನೋ ಒಂದು ವರ್ಕ್ ಸ್ಟಾರ್ಟ್ ಮಾಡಿರ್ತೀರಾ, ಅದು ಅಲ್ಲಿ ಅರ್ಧಕ್ಕೆ ಸ್ಥಗಿತ ಆಗುತ್ತೆ. ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಿಮಗೆ ಕೆಲವೊಂದು ಪ್ರಶ್ನೆಗಳು ಉದ್ಭವ ಆಗುತ್ತೆ. ನಿಮ್ಮ ಆಸೆ ಕೋರಿಕೆ ಮೇಲಿರ್ಬೋದು, ಸಮಸ್ಯೆಯ ಮೇಲಿರ್ಬೋದು. ಇಲ್ಲಿ ನೀವು ಮೂರು, ನಾನಿಲ್ಲಿ ಕಲಶಗಳನ್ನು ತೋರಿಸಿದ್ದೇನೆ. ಮೂರು ಕಲಶದಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಬೋದು. ಒಂದು ಪ್ರಶ್ನೆಯನ್ನಿಟ್ಟು ಅಥವಾ ಎರಡು ಮೂರು ಒಟ್ಟಿಗೆ ಮೂರು ಪ್ರಶ್ನೆಗಳನ್ನು ಕೇಳ್ಬೋದು. ನೀವು ಒಂದೊಂದು ಕಲಶವನ್ನು ಒಂದೊಂದು ಪ್ರಶ್ನೆಗೆ ಆಯ್ಕೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಸಮಸ್ಯೆ ಅಂತ ಅಥವಾ ಆಸೆ ಕೋರಿಕೆಯನ್ನು ಇಟ್ಕೊಂಡಿದ್ದೀರಾ, ಅದಕ್ಕೆ ನಿಮಗೆ ನಿಮ್ಮ ಇಷ್ಟ ದೈವ ದೇವರಿಂದ ಏನು ಅನ್ಸ್ ಉತ್ತರ ಸಿಗುತ್ತೆ, ಅವರು ಏನು ಮಾರ್ಗದರ್ಶನ ನೀಡ್ತಾರೆ ಅನ್ನೋದನ್ನು ನಾವು ಇವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನಿಮ್ಮ ಜೀವನದಲ್ಲಿರುವ ಸಮಸ್ಯೆ ಅತಿ ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಮೊದಲಿಗೆ ನೀವು ಇಲ್ಲಿ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಯಾರನ್ನು ಬೇಕಿದ್ರೂ ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಪ್ರಾರ್ಥನೆಯನ್ನು ಮಾಡಿದ ನಂತರ ನೋಡಿ, ಫಸ್ಟ್ ನೀವು ಯಾವ ಕ್ವಶನನ್ನು ಕೇಳಬೇಕು, ಏನು ಸಮಸ್ಯೆ ಕೇಳಬೇಕು ಅಂತ ನೀವು ಫಸ್ಟ್ ಆಲೋಚನೆ ಮಾಡಿರಬೇಕು. ಒಂದು ಪ್ರಶ್ನೆ ಅಂತ ಓಕೆ, ಒಂದು ಕಲಶವನ್ನು ಆಯ್ಕೆ ಮಾಡ್ಕೊಳ್ಳಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು. ಎರಡು ಪ್ರಶ್ನೆ ಅಂತ ಯಾವ್ದು ನಿಮಗೆ ಕಲಶವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನಿಸುತ್ತೆ, ಎರಡು ಅಥವಾ ಮೂರನ್ನು ಆಯ್ಕೆ ಮಾಡ್ತೀರಾ, ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ನಾನು ಒಂದೇ ರೀತಿಯ ಕಲಶವನ್ನು ಯಾಕೆ ತೋರಿಸಿದ್ದೇನೆ ಅಂದರೆ, ಕೆಲವೊಂದು ಸಲ ಸಮಸ್ಯೆ ಬಂದಾಗ, ಆಸೆ ಕೋರಿಕೆ ಬಂದಾಗ ಮನಸ್ಸಿನಲ್ಲಿ ಮನಸ್ಸು ಚಂಚಲ ಆಗುತ್ತೆ, ನಾನು ಇದನ್ನು ಆಯ್ಕೆ ಮಾಡ್ಕೊಳ್ಬೇಕಾ. ಕೆಲವರು ಪ್ರಾರ್ಥನೆಯನ್ನು ಮಾಡದೆ ಆಯ್ಕೆ ಮಾಡಿಕೊಳ್ಳುವವರು ಸಹಿತ ಇರ್ತಾರೆ. ಹಾಗಾಗಿ ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಅಕ್ಯುರೇಟ್ ಆಗಿ ಏನು ನಿಮಗೆ ಉತ್ತರ ಸಿಗಬೇಕು ಅದು ಸಿಗುತ್ತೆ. ಹಾಗಾಗಿ ಪ್ರಾರ್ಥನೆ ಮಾಡಿಕೊಂಡು ನೀವು ಆನಂತರ ಪ್ರಶ್ನೆಯನ್ನು ಕೇಳ್ಕೊಂಡು ಇಲ್ಲಿ ಯಾವ ಒಂದು ಸಂಖ್ಯೆಯಲ್ಲಿರುವಂತಹ ಕಲಶ ನಿಮಗೆ ಆ ಪ್ರಶ್ನೆಗೆ ಆಕರ್ಷಣೆ ಆಗುತ್ತೆ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ.
ಯಾರೆಲ್ಲ ಒಂದನೆಯ ಪ್ರಶ್ನೆಯನ್ನು, ಅಂದರೆ ಒಂದನೆಯ ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಅದನ್ನು ನೀವು ಕೇಳಿಬಿಟ್ಟು ಒಂದನೇ ಕಲಸವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಅದು ಎಂಥದ್ದೇ ಆಗಿರ್ಬೋದು, ನಿಮ್ಮ ಪ್ರಶ್ನೆ ಇಂಥದ್ದೇ ಅಂಥದ್ದೇ ಅಂತ ಇಲ್ಲ. ಪ್ರೇಮಿಗಳು ಸಮಸ್ಯೆಗೆ ಪ್ರಶ್ನೆಗಳಿರ್ಬೋದು, ಆರೋಗ್ಯಕ್ಕೆ ಅಥವಾ ಬಿಸ್ನೆಸ್ ರಿಲೇಟೆಡ್, ಜಾಬ್ ರಿಲೇಟೆಡ್, ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಏನೋ ಒಂದು ಘಟನೆ ಆಗ್ತಾ ಉಂಟು. ಸೊ ಯಾವುದೇ ಒಂದು ಪ್ರಶ್ನೆಯನ್ನು ನೀವಿಲ್ಲಿ ಕೇಳಿರ್ಬೋದು. ನೋಡಿ, ನೀವಿಲ್ಲಿ ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲಿರ್ಬೋದು, ನೋವಿನಲ್ಲಿರ್ಬೋದು, ದುಃಖದಲ್ಲಿರ್ಬೋದು. ಅದರಲ್ಲಿ ಏನಂದರೆ ನೀವು ನೀವು ಒಬ್ಬರೇ ಆಲೋಚನೆ ಮಾಡಿ ಇಲ್ಲಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕಾಗಲ್ಲ. ಒಂದು ಅಲ್ಲಿ ನೀವು ಏನಾಗ್ತಾ ಉಂಟು, ನಿಮ್ಗೆ ಏನು ಸಮಸ್ಯೆ ಉಂಟು, ಅದಕ್ಕೆ ಸಂಬಂಧಿಸಿದ ಪ್ರಕಾರ ನೀವಿಲ್ಲಿ ಮಾತನಾಡಬೇಕಾಗುತ್ತೆ. ಇವಾಗ ಬಿಸ್ನೆಸ್ನಲ್ಲಿ ಪ್ರಾಬ್ಲಮ್ ಆಗ್ತಾ ಉಂಟಂದರೆ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಒಬ್ಬರೇ ಮಾಡ್ತಾ ಇದ್ದರೆ ಏನಾಗ್ತಾ ಉಂಟು, ನಿಮಗೆ ಯಾರು ಚೀಟಿಂಗ್ ಮಾಡ್ತಾ ಇದ್ದಾರೆ, ಯಾಕೆ ಈ ಥರ ಆಗ್ತಾ ಉಂಟು, ಸ್ವಲ್ಪ ನೀವು ಅದರ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ. ಸ್ವಲ್ಪ ನೀವು ಮಾತುಕತೆಯಲ್ಲಿ ನಡೆಸಬೇಕಾಗುತ್ತೆ, ಕಮ್ಯುನಿಕೇಷನ್ ಮಾಡಬೇಕಾಗುತ್ತೆ. ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಉಂಟಾ, ಪ್ರೀತಿಸಿದ ಹುಡುಗ ಹುಡುಗಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ ಅವರ ಜೊತೆ ಮಾತನಾಡಿ, ಕಮ್ಯುನಿಕೇಟ್ ಮಾಡಿ. ನಂಬರ್ ಬ್ಲಾಕ್ ಆಗಿರ್ಬೋದು, ಅವರನ್ನು ಬೇರೆ ರೀತಿಯಿಂದ ನೀವು ಮೀಟಾಗಿ ಟ್ರೈ ಮಾಡಿ. ಇಲ್ಲಾಂದರೆ ನಾನು ಕೆಲವು ವೀಡಿಯೋಸ್ ಮಾಡಿದ್ದೆ ನಾನು ಬ್ಲಾಕ್ ಮಾಡಲಿಕ್ಕೆ, ಅದನ್ನು ಟ್ರೈ ಮಾಡಿ. ಅಂದರೆ ಇಲ್ಲಿ ನೀವು ಮಾತನಾಡೋದು ತುಂಬ ಮುಖ್ಯ ಆಗುತ್ತೆ. ಒಂದು ನೀವು ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀರಾ, ಮನೆಯಲ್ಲೇ ಇದ್ದರೆ ಜಾಬ್ ಸಿಗುತ್ತಾ ನಿಮಗೆ ಆಟೋಮೆಟಿಕ್. ಒಂದು ನಾಲ್ಕು ಜನರ ಜೊತೆ ಮಾತನಾಡಿ, ಈ ಥರ ನಿಮ್ಮ ಅನುಭವವನ್ನು ಎಲ್ಲ ಹೇಳಿ, ನಾನು ಈ ಥರ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ. ಗೌರ್ಮೆಂಟ್ ಜಾಬ್ಗೂ ನೀವು ಇಲ್ಲಿ ನೋಡಿ ಏನು ನಿಮಗೆ ಅದಕ್ಕೆ ರಿಸೋರ್ಸಸ್ ಬೇಕು ಅದು ನಿಮಗೆ ಸಿಗಬೇಕು. ಸುಮ್ಮನೆ ನೀವಿದ್ದರೆ ಇಲ್ಲಿ ಯಾವುದೇ ಒಂದು ಪ್ರಶ್ನೆ ಕೇಳಿರ್ಬೋದು. ಹೆಲ್ತ್ ಇಶ್ಯೂ ಕೂಡ ಹಾಗೇನೆ, ಒಂದು ಎರಡು ಜನ ಜೊತೆ ಹೇಳಿ ಈ ಥರ ನನಗೆ ಹೆಲ್ತ್ ಸಮಸ್ಯೆ ಆಗ್ತಾ ಉಂಟು, ಅವರಿಂದಲೂ ನಿಮಗೆ ಅಂದರೆ ಡೈರೆಕ್ಟಾಗಿ ಇಲ್ಲಿ ನಮಗೆ ದೈವ ದೇವರು ಬಂದು ಸಹಾಯ ಮಾಡಲ್ಲ, ಅವರು ನಿಮಗೆ ಬೇರೆಯವರ ಮೂಲಕ ನಿಮಗೆ ಇಲ್ಲಿ ಸಹಾಯ ಮಾಡ್ತಾರೆ. ಅಂದರೆ ನಿಮಗೆ ಅದಕ್ಕೆ ಏನು ಮಾರ್ಗದರ್ಶನ ಬೇಕು, ಏನಾಗಬೇಕು ನಿಮಗೆ, ಇವಾಗ ನಿಮ್ಮ ಫ್ರೆಂಡ್ಸ್ ಜೊತೆ ಹೇಳಿ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೇಳಿ. ಅಂದರೆ ಇಲ್ಲಿ ನೀವು ಶೈ ಆಗಬೇಡಿ, ಅಂದರೆ ನಾಚಿಕೆ ಪಟ್ಕೊಳ್ಬೇಡಿ. ಹೇಗೆ ನಾನು ಈ ಥರ ಈ ಒಂದು ವಿಷಯನ ಹೇಳ್ಕೊಳ್ಳೋದಂದ್ರೆ ನಾನು ನಿಮಗೆ ಇಲ್ಲಿ ಒಂದು ದೈವ ದೇವರ ಅನುಗ್ರಹದಿಂದ. ಸೊ ನೀವು ಅಂದ್ಕೊಳ್ಬೋದು ಈ ವಿಷಯ ಸಾಲ್ವ್ ಆಗಲ್ಲ ಅಂತ, ಬಟ್ ಆಟೋಮೆಟಿಕ್ ಆಗಿದ್ದು ಏನೇ ಒಂದು ಸಮಸ್ಯೆ ಇದ್ರೂ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಕೊರಗುವ ಬದಲು, ಆ ಸಮಸ್ಯೆ ಪರಿಹಾರ ಆಗದೆ ನೀವು ಕಣ್ಣೀರು ಹಾಕುವ ಬದಲು ನೋಡಿ ಒಂದು ಮಾತುಕತೆ ನಡೆಸಿ ಕೇಳಿ. ನಿಮಗೆ ಖಂಡಿತವಾಗಿಯೂ ನಿಮಗೆ ನಿಮ್ಮ ದೈವ ದೇವರು ಯಾರಿದ್ದಾರೆ ನೋಡಿ, ನಾನು ನನ್ನ ಆರಾಧ್ಯ ದೈವ koragajja ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡೋದು ನೋಡಿ ಮಾಡಿ. ನೀವು ಖಂಡಿತವಾಗಿ ಅಂದರೆ ಕೇಳಿ, ನಿಮ್ಮ ಸಮಸ್ಯೆಗೆ ಒಂದು ಹೇಳ್ಕೊಳ್ಳಿ. ಏನಾದರೂ ಆಗ್ತಾ ಉಂಟು, ಬಿಸ್ನೆಸ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾ ಉಂಟು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಈ ಥರ ನೀವು ಅವ್ರ ಜೊತೆ ಮಾತನಾಡಿ, ಯಾರ ಜೊತೆ ಆದರೂ ಕಮ್ಯುನಿಕೇಟ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಂದು ಹೆಲ್ಪ್ ಅನ್ನೋದು, ನೀವು ಎಷ್ಟೇನು ಮಾಡಬೇಕು ಅನ್ನೋದು ನಿಮಗೆ ಅಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ. ಇದು ಜನರಲ್ ಆಗಿರುತ್ತೆ, ಇದು ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ. ನಾನು ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳಿರ್ತೇನೆ. ಹಾಗೆಯೇ ನಿಮ್ದು ಏನು ಸಮಸ್ಯೆ ಉಂಟು, ಏನು ವಿಷಯ ಉಂಟು, ಏನು ವಿಷಯ ಉಂಟು, ಆಸೆ ಕೋರಿಕೆ ಉಂಟು, ಅದರ ಮೇಲೆ ನೀವು ಇದನ್ನು ಕನ್ಸಿಡರ್ ಮಾಡಿ.
ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಎರಡನೇ ಕಲಶವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನೋಡಿ, ನೀವು ಏನೇ ಪ್ರಶ್ನೆಯನ್ನು ಕೇಳಿರ್ಬೋದು. ಒಂದು ಮನೆ ಕಟ್ಟಬೇಕು ಅಂತ ಇದ್ದೇನೆ, ಸೈಟ್ ತಗೊಳ್ಬೇಕಂತ ಇದ್ದೇನೆ, ನನಗೆ ಗೌರ್ಮೆಂಟ್ ಜಾಬ್ ಆಗುತ್ತಾ, ನನಗೆ ಜಾಬ್ ಸಿಗುತ್ತಾ, ನಾನು ಬಿಸ್ನೆಸ್ ಮಾಡ್ಬೋದಾ, ನಾನು ಒಂದು ಶಾಪ್ ಇಟ್ಕೊಳ್ಬೋದಾ, ಏನೇ ಒಂದು ನನಗೆ ಮದುವೆ ಆಗುತ್ತಾ, ಏನೇ ಒಂದು ಕ್ವಶನನ್ನು ನೀವು ಇಲ್ಲಿ ಕೇಳಿರ್ಬೋದು. ಅಂದರೆ ಮಕ್ಕಳ ಎಜುಕೇಷನ್ ಬಗ್ಗೆ, ಮಗನಿಗೆ ಜಾಬ್ ಸಿಗುತ್ತಾ, ಮಗಳಿಗೆ ಜಾಬ್ ಸಿಗುತ್ತಾ, ತುಂಬ ನೀವು ನಿಮಗಿಂತ ಜಾಸ್ತಿ ನಿಮ್ಮವರ ಬಗ್ಗೆನೇ ಟೆನ್ಷನ್ ಮಾಡ್ಕೊಳ್ತೀರಾ. ಹಾಗಾಗಿ ನಿಮ್ಮ ಬಗ್ಗೆನೂ ಕೇಳ್ಬೋದು, ನಿಮ್ಮವರ ಬಗ್ಗೆನೂ ಕೇಳ್ಬೋದು. ಇಲ್ಲಿ ಅಂದರೆ ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ದೀರಾ ಅಲ್ಲಿ ಒಂದು ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು, ಏನೇ ಒಂದು ವಿಷಯವನ್ನು ಇಟ್ಕೊಂಡು ಪ್ರಶ್ನೆ ಕೇಳಿರ್ಬೋದು, ಸಮಸ್ಯೆಯನ್ನು ಇಟ್ಕೊಂಡು ಅದು ಪರಿಹಾರ ಆಗುತ್ತಾ, ಅದಕ್ಕೆ ಒಂದು ಅಂತ್ಯ ಅನ್ನೋದು ಅಂತ ಅಂದರೆ ಖಂಡಿತವಾಗಿಯೂ ಏನು ನೀವು ಆಟೋಮೆಟಿಕ್ಕಾಗಿ ಏನು ಜೀವನದಲ್ಲಿ ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಅದೆಲ್ಲವೂ ದೂರ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ, ಈಗ ಲವ್ ಮ್ಯಾರೇಜ್ ಆಗುವವರು ಲವ್ ಮ್ಯಾರೇಜ್ ಆಗುತ್ತಾ, ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಖಂಡಿತವಾಗಿಯೂ ಸಾಲ್ವ್ ಆಗುತ್ತೆ. ಹಾಗೆಯೇ ಸ್ವಂತ ಮನೆ ಕೂಡ ಮಾಡ್ತೀರಾ. ಕೆಲವರು ಜಾಬ್ ರಿಲೇಟೆಡ್ ಕ್ವಶನ್ ಕೂಡ ಕೇಳಿರ್ತೀರಾ, ಖಂಡಿತವಾಗಿಯೂ ನಿಮಗೆ ಜಾಬ್ ಸಿಗುತ್ತೆ, ಜಾಬ್ನಲ್ಲಿ ನೀವು ಪ್ರಮೋಷನ್ ಕೂಡ ಸಿಗುತ್ತೆ, ಸಕ್ಸಸ್ ಆಗುತ್ತೆ. ನೀವು ಏನೇ ಒಂದು ಬಿಸ್ನೆಸ್ ಮಾಡಬೇಕು, ನೀವು ಹಾಗೆ ಅಪರ್ಚುನಿಟೀಸ್ ಬರ್ತಾ ಇರುತ್ತೆ ನಿಮಗೆ. ಅಥವಾ ಒಂದು ಚಿಕ್ಕ ವ್ಯಾಪಾರ ಮಾಡಬೇಕು, ಶಾಪ್ ಇಟ್ಕೊಳ್ತೇನೆ, ಖಂಡಿತವಾಗಿ ಇಟ್ಕೊಳ್ಳಿ, ಒಳ್ಳೆಯ ಸಕ್ಸಸ್ ಸಿಗುತ್ತೆ ನಿಮಗೆ, ಒಳ್ಳೆಯದಾಗುತ್ತೆ. ನಿಮಗೆ ನಿಮ್ಮ ದೈವ ದೇವರ ಅನುಗ್ರಹ, ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಉಂಟು. ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅಲ್ಲಿ ನೀವು ಸಕ್ಸಸ್ ಕಾಣ್ತೀರಾ, ಅಭಿವೃದ್ಧಿಯನ್ನು ಕಾಣ್ತೀರಾ. ಯಾರು ಮೂರನೇ ಕಲಶವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮ್ಮ ಪ್ರಶ್ನೆ ಯಾವುದೇ ಆಗಿರ್ಬೋದು, ನಾನು ಜೀವನದಲ್ಲಿ ಮೇಲೆ ಬರ್ತೇನಾ, ನನಗೊಂದು ಕೆಲಸ ಸಿಗುತ್ತಾ, ಮದುವೆ ಆಗುತ್ತಾ, ಅಥವಾ ಮನೆ ಕಟ್ತೇನಾ, ನಮ್ಮದೇ ಆದಂಥ ಒಂದು ಸ್ವಂತ ಜಾಗ ತಗೊಳ್ತೇನಾ, ನಾವು ಇಷ್ಟರ ತನಕ ಜೀವನದಲ್ಲಿ ನೊಂದಿದ್ದೇವೆ, ಕಷ್ಟನೇ, ಏನು ಖುಷಿ ಸಂತೋಷವೇ ನೋಡಲಿಲ್ಲ, ಇನ್ನು ಮುಂದೆ ಆದರೂ ನಾವು ಚೆನ್ನಾಗಿರ್ತೀರಾ ಇರ್ತೇವಾ ಅಂದರೆ ಏನೇ ಒಂದು ಪ್ರಶ್ನೆಯನ್ನು ಕೇಳಿದ್ರು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಅನ್ನೋದು ಬರುತ್ತೆ, ಅದು ಉತ್ತಮವಾಗಿರುತ್ತೆ. ನಿಮಗೆ ಆ ದೈವದೇವರ ಸಂಪೂರ್ಣ ಅನುಗ್ರಹ ಅನ್ನೋದು ಇರುತ್ತೆ. ಇಷ್ಟರ ತನಕ ನೀವು ಜೀವನದಲ್ಲಿ ಎಷ್ಟು ಕಣ್ಣೀರು ಹಾಕಿದ್ದೀರಿ, ನೋವು ಅನುಭವಿಸಿದ್ದೀರಿ, ನನಗೆ ಎಲ್ಲೂ ಸಕ್ಸಸ್ ಸಿಕ್ಕಲಿಲ್ಲ, ನಾನು ಎಲ್ಲಿ ಹೋದ್ರೂ ಅಡೆತಡೆಗಳೇ, ಎಲ್ಲಿ ಹೋದ್ರೂ ಅವಮಾನನೇ, ನನಗೆ ಏನೂ ನಾನು ಕೈ ಹಾಕಿದ್ರು ಅದು ಎಂಡಿಂಗ್ ಅಂತ ಆಗಲ್ಲ, ಅರ್ಧದಲ್ಲೇ ನಿಂತು ಬಿಡುತ್ತೆ, ನನಗೆ ಜೀವನದಲ್ಲಿ ಬರೀ ನೋವು ದುಃಖ, ನಾವು ಬಯಸಿದ್ದು ಏನೂ ಸಿಕ್ಕಿಲ್ಲ ಅಂತ ನೀವು ಇಷ್ಟರ ತನಕ ನೋವು ಅನುಭವಿಸ್ತಾ ಇದ್ದರೆ ಇನ್ನು ಮುಂದೆ ನಿಮಗೆ ಒಳ್ಳೆಯ ದಿನಗಳು ಬರುತ್ತೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ನೀವೇನು ಅಂದ್ಕೊಳ್ತೀರ ಅದೆಲ್ಲನೂ ಆಗುತ್ತೆ. ಎಂಥದ್ದೊಂದು ಸಮಸ್ಯೆ ಇರಲಿ, ನೋವಿರಲಿ, ನೀವು ಇಷ್ಟರ ತನಕ ಎಷ್ಟೇ ಕಣ್ಣೀರು ಹಾಕಿರ್ಬೋದು, ದುಃಖ ಅನುಭವಿಸಿರ್ಬೋದು, ಎಲ್ಲನೂ ಮುಕ್ತಿ ಕಾಣುತ್ತೆ. ಆ ನೋವು, ಕಷ್ಟ, ದುಃಖಕ್ಕೆಲ್ಲ ಒಳ್ಳೆಯ ದಿನಗಳು ಅತಿ ಶೀಘ್ರ ನಿಮ್ಮ ಜೀವನದಲ್ಲಿ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.